Hello fam, welcome back to Preethi's Prapancha. ಊರಿನ ಕಂಟಿನ್ಯೂಷನ್ ವ್ಲಾಗ್ ಇದು. ಪಾರ್ಟ್ ಒನ್ ಯಾರು ನೋಡಿಲ್ಲ, ಬೇಗ ಹೋಗಿ ನೋಡಿ. ಎಸ್, ಎಲ್ಲ ಹೊರಗಡೆ ಬಂದಿದ್ವಲ್ಲ, ಹಾಗಾಗಿ ಒಂದು ರೀಲ್ಸ್ ಮಾಡೋಣ, ಮೆಮೊರಿ ಆಗಿರುತ್ತೆ ಅಂತ ಹೇಳಿ ಫೈನಲಿ ರೀಲ್ ಮಾಡಿದ್ವಿ. ನಮ್ಮ ಮಮ್ಮಿನೇ ವೀಡಿಯೋ ಮಾಡಿಕೊಟ್ರು. ವೀಡಿಯೋ ಎಲ್ಲ ಆದಮೇಲೆ ಇವಾಗ ಒಂದು ಹೊಲದಿಂದ ಇನ್ನೊಂದು ಹೊಲದ ಹತ್ರ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ ಇಲ್ಲಿ ನಮ್ಮ ಮಮ್ಮಿಗೆ ಎತ್ಕೊಳಕ್ಕೆ ಹಿಂಸೆ ಮಾಡ್ತಿದ್ದೆ, ಅಲ್ಲಿಂದ ಎತ್ಕೊಂಬಂದ್ರು ಮಮ್ಮಿ. ಇವಾಗ
ಅದೇನಾಯ್ತು ಗೊತ್ತಾ?
ಯಾಕೆ
ಇವಾಗ ಈ ಕಡೆ ಸೈಡಿಂದ ಆ ಕಡೆ ಎಡ್ಜಿಗೆ ಹೋಗ್ಬೇಕು, ಅಲ್ಲಿ ಇನ್ನೊಂದು ಹೊಲ ಇದೆ.
ಬೈಲಿ ಕುತ್ಕೋ.
ಹೆಗ್ಲ ಮೇಲೆ ಹತ್ತು ಮಂಗ್ನೆ,
ಹೆಗ್ಲ ಮೇಲೆ ಎತ್ತು.
ಕೂಚು ಮರಿ, ಕಾಲ್ ಫುಲ್ ಹಾಕ್ಬೇಕು.
ಹಂಗಲ್ಲ, ಹೆಗ್ಲ ಮೇಲೆ
ಹತ್ತಿಸು ಮಮ್ಮಿ.
ಹೆಗ್ಲ ಮೇಲೆ
ಕಾಲು ಪ್ಯಾಂಟ್ ಹಾಕ್ಲ ಬಿಡಕ್ಕಾಯ್ತಲ್ಲ.
ಮೇಕ್ ಮಮ್ಮಿ ಹಂಗಲ್ಲ
ಹೆಗ್ಲ ಮೇಲೆ.
ಹಂಗಲ್ಲ.
ಹ್ಞೂ ಹಿಂಗೆ
ಚಾಡು ಬೇಬಿ
ನಮ್ದಲ್ಲ ಅದು. ಹಾಕೋ.
ಹಾಕು ನೀನೆಯಾ.
ಹಾಕು ಈ ಕಲ ಹಾಕಲ್ಲ ಕುಚಾರು.
ನಾನು ಈ ಕಲ ಹಾಕಲ್ಲ.
ಹ್ಮ್ ಹ್ಮ್ ಹಾಕಿ ಕರು.
ನಾವೇ ಕಟ್ಕೊತೀವಿ.
ಅಯ್ಯೋ ನೀರು ಕುಡಿಬೇಕು ಅನಿಸ್ತೈತೆ.
ಹ್ಮ್ ದಾವ್ ಅವ ನಡೀರೋ ಮನೆಗೆ ಹೋಗೋದು ಯಾವತ್ತು ಅನ್ನೋದು ಬೇಡ. ಏ ಬಾಂಡಿ ಹಾಕಿಲ್ಲ ಕಣವ ಏಕೆ
ನಮ್ಮ ಮಮ್ಮಿಗೆ ಸಾಕಾಯ್ತು.
ಒಂದೇ ದಿನ ಸಾಕಾಗೋದ್ರಲ್ಲ ಆಂಟಿ.
ಕರ್ಣ, ನಿಮ್ಮ ಅಪ್ಪ ಇಟ್ಕೊಂಡಿಲ್ಲ, ನೀನೇನಾರು ಕೈ ಬಿಟ್ರೆ ಕೆಳಗಡೆ ಬೀಳದೆ. ತಮ್ಮನೆ ಬೇಗ ಬರ್ತಾನೆ ನಾವು. ನಮ್ಮ ಮಮ್ಮಿ ಆಗ್ಲೇ ನನ್ನ ತಮ್ಮಂಗೆ ಫೋನ್ ಮಾಡ್ತೀನಿ ಗಾಡಿ ತಗೊಂಡ್ ಬರಕ್ಕೆ ಅಂತಾರೆ. ಇವಾಗ ಒಂದ್ ಕಡೆ ಆ ಕಡೆ ಹೊಳೆ ಹತ್ರ, ಇವಾಗ ಇಲ್ಲೊಂದು ಹೊಲ ಇತ್ತು, ಈ ಎಡ್ಜಲ್ಲಿ ಒಂದಿದೆ, ಆ ಕಡೆ ಎಡ್ಜಲ್ಲಿ ಒಂದಿದೆ. ಈ ಕಡೆ ಮುಗಿಸಿದ್ವಿ, ಇವಾಗ ಒಂದು ರೀಲ್ಸ್ ಮಾಡಿದ್ವಿ. ಇವಾಗ ಇಲ್ಲಿ ಮುಗಿಸ್ಕೊಂಡು ಇವಾಗ ಆ ಕಡೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಫುಲ್ ಜಾಸ್ತಿ ಡಿಸ್ಟೆನ್ಸ್ ಇದೆ, ಹಾಗಾಗಿ ನಮ್ಮ ಮಮ್ಮಿ ಇಲ್ಲೇ ಸಾಕಾಯ್ತು, ನಾನಂತ ಇಲ್ಲಿಂದ ಹೊರಟೋಗ್ತೀನಿ ಕಣಪ್ಪ ಅಂತ ಹೇಳ್ತಿದ್ದಾರೆ. ನನ್ನ ತಮ್ಮಂಗೆ ಬರೋಕೆ ಹೇಳ್ತೀನಿ ಅಂತ. ಯಪ್ಪ ದಾಹ ಆಗ್ತಿದೆ, ನೀರು ತರಲೇ ಇಲ್ಲ ನಾವು, ನಮ್ಗೆ ಯಾರಿಗೂ ನೆನಪೇ ಆಗಲಿಲ್ಲ ನೀರು ತರೋದಕ್ಕೆ.
ದೊಡ್ಡ ಕಲ್ರ ಅಲ್ಲಿ ಹೋಗೋರೈ.
ಹುಳಿನೂ ಇಲ್ಲ, ಏನು ಟೇಸ್ಟೇ ಇಲ್ಲ ಇದು.
ಹೈಬ್ರಿಡ್ ಅದ.
ಹ್ಮ್ ಹ್ಮ್ ಅಪ್ಪ ಮಗ ಆ ಕಡೆ ಅಲ್ಲಿ ಹೋಗ್ತಿದ್ದಾರೆ, ಅಲ್ಲಿ ಹೋಗ್ತಿದ್ವಿ. ಹಂಗೋಗದಾ? ಹಿಂಗ ಹೋಗಕ್ಕಾಗಲ್ವ? ಹಂಗೆ ಹೋಗ್ಬೇಕಾ ನಾವೂನು?
ಮನೆ ಅನ್ಕನ್ಪ ಇಲ್ಲಿ ಯಾಕೆ ಮರಲ್ಲ ಬಿದ್ದಿ
ಅಲ್ಲಿ ರೋಡದ ಬನ್ನಿ.
ಟಮಟ ಬಿದ್ದದೆ.
ಈ ಟವರ್ ಕಾಣ್ತಾ.
ಹ್ಮ್
ಜಾಸ್ತಿ ಬೇಡ ಬರೀ. ಗಾಳಿ ಹಿಂಗೆ. ಏ ಬಾಯ್ಕ್ ಸಾಕು.
ಕೂಗು ಮಾವನು.
ಟಮಾಟೆ ಚೆನ್ನಾಗಿಲ್ಲ, ಚೆನ್ನಾಗೇ ಇಲ್ಲ ಒಂಚೂರು.
ಅದು ಹುಳಿನೂ ಇಲ್ಲ, ಸ್ವೀಟು ಇಲ್ಲ, ಏನು ಇಲ್ಲ, ಟೇಸ್ಟೇ ಇಲ್ಲ.
ಎಷ್ಟು ಇಲ್ಲ,
ಸುಮ್ಮನೆ ಏನೋ ಒಂದು ತಿಂತಾ ಇದೀವಿ ಅನ್ನೋ ಥರ.
ಏನೋ ಒಂದು
ಬನ್ರೋ, ಆ ಕಡೆಯಿಂದ ಬರ್ತೀರಾ ಮನೆಗೆ? ಏ ದೂರ, ಹೊಲದ ಮೇಲೆ ಇಲ್ಲಿ ರೋಡ್ ಐತೆ.
ನಾನು ಕುತ್ಕೋತೀನಿ.
ಅವನ್ನ ಎತ್ಕೊಳ್ಳೋದಕ್ಕೆ ಇವಾಗ ಇವನು ಕೇಳ್ತಾವನೆ.
ಎತ್ಕೊಳ್ಳೋಕೆ.
ಅಲ್ಲಿ ಎತ್ಕೋತಾರೆ.
ನಾನು
ಈಗ ಒಬ್ರು ಎತ್ಕೊಂಡ್ರೆ ಒಬ್ರೇ ಆಯ್ಕಿಲ್ಲ ಈಗ.
ನಂಗೆ ನನ್ನ
ನಿನ್ ಬೇಡ ಕರಡಿ, ಇಬ್ರು ಎತ್ಕೋಬೇಕಲ್ಲಿ.
ಇಬ್ರು ನಡ್ರಿ, ಈಗ ನಡ್ಕ ನಡ್ರಿ.
ಅವನು ಹಿಡ್ಕತಾರೆ ನಿನಗೆ, ಅವನು ಹಿಡಿತಾರೆ ನಿನಗೆ.
ನಮ್ಮ ಮಮ್ಮಿಗೆ ಸಾಕಾಗ್ಬಿಟ್ಟೈತಿ, ಯಾಕಾರು ಇವ್ರ ಜೊತೆ ಬಂದೆ ಅನ್ಸ್ಬಿಟ್ಟೈತಿ, ನಡಸ್ತವ್ರೆ ಅಂತ. ಇದು ಮಮ್ಮಿ ನಡ್ಕೊಂಬಂದು ನೀನು ವರ್ಷ ದಿನ ಅಲ್ಲ, ವರ್ಷ ಆಗ್ಬಿಟ್ಟೈತಿ ಈ ಕಡೆಗೆ ನಡ್ಕೊಂಬಂದು ನಡ್ಕೊಂಬಂದು ನಡ್ಕೊ ಹಾ ಅದೇ ನಡ್ಕೊಂಬಂದು ಎಷ್ಟು ದಿನ ಆಯ್ತು ಅಂತ.
ನಡ್ಕ ಬಂದಿಲ್ಲ, ಹಾಕ್ಬಿಟ್ರು.
ಓ ಗಾಡಿಲ್ ಬಂದೆ ಒಂದ್ ವರ್ಷ ಆಗೈತೆ, ನಡ್ಕೊಂಡ್ ಬಂದಂತೂ ಗೊತ್ತೇ ಇಲ್ಲ.
ಲೆಕ್ಕನೇ ಗೊತ್ತಿಲ್ಲ ನನಗೆ.
ಅದೇ ನೋಡಿ, ಇಲ್ಲೇ ಇದ್ಕೊಂಡು ಒಂದ್ ವರ್ಷ ಆಗೈತೆ ಈ ಕಡೆಗೆ ಬಂದೆ ನಮ್ಮ ಮಮ್ಮಿ.
ಆಗ್ಬೇಕು.
ಓ, ನಾನ್ ಬಂದಾಗ್ಲೇ ಬಂದಿರೋದು ನೀನುವೆ. ಅವನವ್ರ ಮಾವನ್ ಅವ್ರ ಅಮ್ಮನ ಜೊತೆ ಕುಸುಮರಿ, ಇವಳು ಚಿಕ್ಕಪ್ಪನ ಜೊತೆ, ಅವನು ಅವ್ರ ಅಪ್ಪನ ಜೊತೆ.
ನಾನು ಈ ವಿಡಿಯೋನ ಫ್ರಂಟ್ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡ್ತಾಯಿದ್ದೆ. ಬಟ್ ಬ್ಯಾಕ್ ಕ್ಯಾಮ್ರಾದಲ್ಲಿ ತಿರುಗಿಸಿ ನಾನು ಇಟ್ಕೊಂಡಿದ್ದಾಗ ಮಿಸ್ ಆಗಿ ಟೈಮ್ ಲ್ಯಾಪ್ಸ್ ಕ್ಲಿಕ್ ಆಗಿ ಅದರಲ್ಲಿ ಸ್ಪೀಡ್ ಆಗಿಬಿಟ್ಟಿದೆ. ಹಾಗಾಗಿ ವಿಡಿಯೋ ಸ್ಪೀಡಾಗಿ ಬಂದಿದೆ.
ಏನ್ ಗಾಳಿ
ಚೆನ್ನಾಗಿಲ್ಲ ಕಣಪ್ಪ, ಬೇಡ, ಚೆನ್ನಾಗಿಲ್ಲ. ಫಸ್ಟ್ ಟೈಮ್
ಅಲ್ಪ. ಆ್ಯಕ್ಚುಲಿ ಇವತ್ತು ನಾನು ಜಾಸ್ತಿ ಕಾಣಿಸ್ಕೊಂಡೇ ಇಲ್ಲ ನನ್ನ ಬ್ಲಾಗಲ್ಲಿ, ನಾನೇ ಕ್ಯಾಮ್ರಾಮನ್ ಆಗ್ಬಿಟ್ಟಿದ್ದೀನಿ.
ಪುಟ್ಟ ಛತ್ರಿ ಬಳಿಕ ಕುಕ್ಕ ಚಕ್ಕಿ ಇಚ್ಕಂಡಿ.
ನಮ್ಮ ಮಮ್ಮಿ ಐಡಿಯಾ ಹೇಳ್ಕೊಡ್ತೈತೆ. ತೋರ್ಸು. ಅದು ವೈಟ್ ಕಲರ್ ಇರೋದನ್ನ ಎಳ್ಳು ಮತ್ತೆ ಅಕ್ಕಿ ಜೊತೆ ಮಿಕ್ಸ್ ಮಾಡ್ತಾರಲ್ವ, ಸಕ್ಕರೆ ಎಲ್ಲ ಹಾಕಿ.
ಏ ಇಚ್ಕೊಂಡ್ ಅಕ್ಕ ಇದ್ರ ಜೊತೆ ಗೊತ್ತಿಲ್ಲ ಕಥ.
ಏಯ್ ವರ್ಣ,
ನಾನೇ ತಿನ್ಸ್ಕೊತೀನಿ ನಾನು.
ಬೇಡ ಬಾ ಸಾಕು.
ತಿನ್ಬೇಕು ಇದನ್ನ, ತಿಂದ ಶಕ್ತಿ ಬರ್ತದೆ.
ಓ ಮೈ ಗಾಡ್, ಹೌದಾ?
ಹ್ಮ್
ಬೆಳಿಗ್ಗೆ ಹೋಯ್ತದೆ
ಶೋಯಿಟ್ ದೊಡ್ಡ ಶೋಯಿಟ್
ಅದಕ್ಕೆ ತಾನೇ ಶಕ್ತಿ ಬಂದಿರೋದು.
ಹೋಯ್ಕಿಲ್ಲ.
ತೋರಿಸಿ.
ತಿನ್ ಕುಡಿ ಪಾಪ.
ಇರ್ ಮಗ್ನೆ.
ಇಲ್ಲ ನಂಗೆ.
ನಂಗೊಂದು ಇಸ್ಕೊಬರ್ತೀನಿ,
ಬತ್ತ ಫೋನ್ ಇಟ್ಕೊ.
ತಗಲ.
ನಂಗೊಂದು ಇಸ್ಕೊಬರ್ತೀನಿ.
ಇಲ್ಲ ಇಸ್ಕೋ ಬಾ ಪಪ್ಪನ ಹತ್ರ.
ಆ ಕಡೆ ಕಡೆ
ಅಬ್ಬರ ಬಂದಿರೋ ಬೇಡ ಬೇಡ.
ಕೊಡಿ ಕೊಡಿ ಕೊಡಿ.
ಹ್ಞೂ
ಟೇಸ್ಟ್
ಅದು
ಹೋಯ್ತು ಹೋಯ್ತು ಎಲ್ಲ ರಾಗಿ ಹೋಯ್ತು ಕತೆ.
ಅಪ್ಪ
ಕಬ್ಬನ್ ಗದ್ದೆಗೆ ಆನೆ ನುಗ್ದಂಗೆ ಆಗದೀಗ. ಪರವಾಗಿಲ್ಲ ರಾಗಿ ಬೆಳೆದವ್ರೆ.
ಕಿತ್ತ ಬಿಡಕಲ್ಲ.
ಪುಟ್ಟ ಬಾಬಾ ನಂಗೊಂದು ಕೊಡಿ.
ಮನೆಗೆ ಮನೆಗೆ ಬೆಳಕು.
ಪುಟ್ಟ ಬಾಬಾ ನಂಗೊಂದು ಕೊಡಿ.
ಕೊಡ್ತಾರೆ, ಮನೇಲಿ ಮಾಡ್ಕೊಳ್ಳೋಣ ಬಾಕಣ. ಅಲ್ಲಿ ಸಕ್ಕರೆ ಎಲ್ಲ ಮಿಕ್ಸ್ ಮಾಡ್ತಾರೆ.
ಸಕ್ಕರೆ ಹಾಕ್ಬಾರ್ದು ಕತೆ ಬನ್ನಿ.
ಸಕ್ಕರೆ ಹಾಕಲ್ವಾ?
ಕದ
ನಾನು ಕಿತ್ಕೊಡ್ತೀನಿ ಪಾಪ.
ಬಾಯಿಗೆ ಸಾಕು.
ನನ್ನ ಬ್ಲಾಗಲ್ಲಿ ಇವತ್ತು ನಾನೇ ಜಾಸ್ತಿ ಕಾಣಿಸ್ಕೊಂಡಿಲ್ಲ.
ನಡಿ ನೀಕೆ.
ನಾನು ನಾನು ಕಿತ್ಕೊಂಡು ನಾನು ಹಿಡ್ಕೊಡ್ತೀನಿ.
ಏನ ಎಳೆ ಕಿತ್ಕೋಬೇಕು ಪ್ರೀತಿ.
ನಡಿ ಇದ್ ಕಿತ್ಕೊಳ್ಳ ಇದು
ಬರ್ರ
ಹಾಂ, ಕಾಳಾಗಿರೋದು.
ಚಿಕ್ಕಪ್ಪ ನಾನು ಹಿಡ್ಕೊತೀನವ.
ಹಿಂಗೆ ತಾನೆ
ಆಂಟಿ
ಹಾಂ,
ನಂಗೂ ಬಂತು.
ಆಂಟಿ
ಹ್ಮ್ ಆ
ಕೊಡಜ್ಜಿ.
ನಿಧಾನಕ್ಕೆ ಕಿತ್ಕೊಳ್ಳಿ, ಓನರ್ ಬರ್ತಾರೆ.
ಅದು
ಚಿಕ್ಕಪ್ಪ ನಂಗೆ ಕೊಡಪ್ಪ.
ರಾಗಿ ಹಾಕಿರೋ ಓನರ್.
ಬಲ್ಸ್ಬಿಟ್ರೆ ಕನ್ಬಿಟ್ಟ ಇದು ನೀನು.
ಓನರ್ ಬಂದು
ಏನಾಗಿಲ್ಲ ಬಾಂಟಿ.
ಎಲ್ಲ ಪೆಲೆ ಎಲ್ಲ ಪೆಲೆ ಇಟ್ಕೊಟಾನೆಲ್ಲ.
ಮಮ್ಮಿ ನಮಗೂ ಇಟ್ಕೋ.
ಮುಳ್ಳೆ ಕಡ್ಕತಿ ಮುಳ್ಳೆ ಕಡ್ಕೆ.
ಮಮ್ಮಿ ನಮಗೂ
ಹ್ಮ್
ಚಿಕ್ಕಪ್ಪ ನಂಗೆ ಚಿಕ್ಕಪ್ಪ
ಹ್ಮ್ ಹ್ಮ್ ರಾಗಿ ಒಳ್ಳೆ ನಡ್ರಿ ನಡ್ರಿ ಈಗ.
ಇವರೆಲ್ಲ ಫಾಸ್ಟಾಗಿ ಕೇಳ್ತಾರೆ.
ಸಖತ್ತಾಗೈತೆ ರಾಗಿ.
ಮೂರು ಆರು ಆರು
ಏನು
ನಿಧಾನ ಕಡಿ ಕಾರಣ ಬಿದ್ಬಿಟ್ಟಿಯ.
ನಾನು ಇದ್ರೊಳಗಡೆ
ಈ ಕಡೆಗೆ ಬಾ, ಕಲ್ಲು ಕಣ, ಈ ರೋಡಲ್ಲಿ ನಡಿ.
ಸ್ಟ್ರಾಂಗ್ ಬಾಯ್ ಅದಕ್ಕೆ
ಹ್ಞೂ, ಹೇಗೆ ಇಲ್ಲಿ ಬಾ, ಇಲ್ಲಿ ಬಾ, ಈ ರೋಡಲ್ಲಿ ನಡಿ. ಇಲ್ಲಿ ಗೊಬ್ಳಿ ಮುಳ್ಳು ಕಲ,
ಅದು ಗಬ್ಳಿ ಮುಳ್ಳ.
ಗೊಬ್ಳಿ ಗೊಬ್ಳಿ ಮುಳ್ಳೆಲ್ಲ ಗೊತ್ತಾ ಕಣ ನಿಂಗೆ?
ಇಲ್ಲಿ ಆ ಗೊಬ್ಳಿ ಮುಳ್ಳು.
ಹ್ಮ್
ಗೊಬ್ಳಿ ಎಲ್ಲ ಗೊಬ್ಳಿ ಗಿಡ
ಗಬ್ಳಿ ಮುಳ್ಳು ನೋಡಿದ್ದೀನಿ ನಾನು. ಗಬ್ಳಿ ಮುಳ್ಳು ನೋಡಿದೆ ನಾನು.
ಬಾ, ತೆಗೀತೆ ಹಂಗತ್ತೆ.
ಆನ್ ಮಾಡಿದ್ರ ಹೌದಾ?
ಹಾವು ಜಾಸ್ತಿ ಇರೋದು ರಾಗಿ ಹೊಲ್ದಾಗ.
ಹಂಗಾರೆ ಬಂದ್ಬಿಡ್ತೀನಪ್ಪ ಈ ಕಡೆ.
ಮಾಡ್ಬಾರ್ದು ಅದನ್ನ.
ಮುದ್ದೆ ಮಾಡ್ಬಾರ್ದ?
ಹಂಗೆ ತಿಂದ್ರೆ ಚಂದ.
ಹಿಂಗ್ ಬಾ, ಹಿಂಗ್ ಬಾ, ಕೆಳಗೆ ಬಿದ್ದ ಕಳ.
ಹೋಗಿ ನಾವು.
ಕೆಳಗ್ ಬರಕ್ ಕಳಿಕದಿಲ್ಲ
ಇದು ಅವೆಲ್ಲ ಮುಟ್ಟೋದು
ಬೆಲ್ಲದ ಮುದ್ದೆ.
ಮುಟ್ಟೋದಿದು.
ರೈತರು ಎಷ್ಟು ಕಷ್ಟಪಟ್ಟು ಬೆಳೆದವ್ರೆ ಅಲ್ಲ. ಅದಕ್ಕೆ ನಾನು ಇದು ಏನ್ ವೇಸ್ಟ್ ಮಾಡ್ಬಾರ್ದು ಅಂತ ಹೇಳೋದು. ಅನ್ನ ಚೆಲ್ಕೊಂಡ್ ತಿಂತೀಯಲ್ಲ ನೋಡಿ, ಎಷ್ಟು ಕಷ್ಟಪಟ್ಟು ಇಲ್ಲಿ ಅಷ್ಟ್ ದೂರದಿಂದ ನಡ್ಕೊಂಡ್ ಬಂದೆಲ್ಲ ಬೆಳ್ದಿರೋದು. ಓ ನನ್ ಗಂಡ
ಹೊಳೆ ಸೈಡ್ ಆಗಿರೋದ್ರಿಂದ ತುಂಬ ಗಾಳಿ ಬೀಸ್ತಾ ಇತ್ತು. ಹಾಗಾಗಿ ವಿಡಿಯೋದಲ್ಲಿ ನಾವು ಮಾತಾಡಿರೋದೇನೋ ಕ್ಲಾರಿಟಿಯಾಗಿ ಕೇಳಿಸ್ತಾ ಇಲ್ಲ, ಬರೀ ಗಾಳಿ ಸೌಂಡೇ ಕೇಳಿಸ್ತಾ ಇದೆ.
ನೀರು
ಇಲ್ಲಿ ನೋಡಿ, ಇದು ನಮ್ದು ಹೊಲ. ಟೊಮೊಟೊ
ಸೈಜ್ ನೋಡಿ ಟಮಾಟೆ
ಟೊಮೊಟೊ ಎಲ್ಲ ಆಗೈತೆ ಆ್ಯಕ್ಚುಲಿ, ಅವ್ರು ಕುಯ್ದೇ ಇಲ್ಲ.
ಸಖತ್ತಾಗಿ ಹಣ್ಣಾಗವೆ.
ಅಪ್ಪ ಸೈಜು ಸರಿಯಾಗವೆ
ಹ್ಞೂ ಹಾಂ
ಏನೀಗ
ಹಾಕಲ್ಲ.
ಅದೇ
ಸ್ವಲ್ಪ ತರಿಬೇಕು ಅಂತ ಐದು ಕಣ್ ಕುದಾಕೋದ
ಹೌದು,
ನಾವೇ ಕೋದಾಕ್ಬಿಡುವ ಐತ್ರಿ ಬಂದು.
ಸಾರ್ಗಲ್.
ನಾವೇ ಸೇರ್ಕೊಂಡು ಕುಯ್ದು ಬಿಡ್ಬೋದಿತ್ತು.
ಹ್ಮ್
ಪಾಪ ಇಲ್ಲೊಂದು ಟೊಮೆಟೊನು,
ಫೋನ್ ಮಾಡ ವೆಂಕಟೇಶಂಗೆ.
ಏಯ್ ಬೇಡ,
ಇಲ್ಲೊಂದು ಟೊಮೆಟೊ ಪಾಪ, ಇಲ್ಲೊಂದು ಟೊಮೆಟೊ ಪಾಪ.
ಅವ್ರು ನಾಳೆ ಅಲ್ಲಿ
ಅಮ್ಮ ಅಯ್ಯ ತಡಿ, ಇಲ್ಲೊಂದು
ಸಪೋಟ ಎತ್ಕೊ.
ಇಲ್ಲಿ ಕಣೆ ಸ್ಟಾಪ್ ಅದೇ.
ಕರ್ಣ ಕಳ್ತನ ಮಾಡ್ತಾವನೆ ದೊಡ್ಡ ತಾತನ ಹೊಲದಲ್ಲಿ,
ಯಾತ ಬಂದಿದ್ದಾನೆ.
ಪ್ರಕಾಶ್ ತಾತ ಅವ್ರದ್ರಲ್ಲಿ. ಮಾವ ಮಾವ ಹಾಕಿರೋದು. ಹಾ ಅಣ್ಣಾಗೈತೆ, ಅದಕ್ಕೆ ಫೋನ್ ಮಾಡ್ದೆ ಅವನಿಗೆ. ಸುಮ್ಮನೆ ಬಂದಿರವೆಲ್ಲ ವೇಸ್ಟ್ ಮಾಡ್ಕೊತಾವಲ್ಲ. ಇಬ್ರು ಕುಯ್ದಿಲ್ಲ, ಇಬ್ರು ಮನೆಯವರು ಕುಯ್ದಿಲ್ಲ, ಅವರು ಕುಯ್ದಿಲ್ಲ, ಇವರು ಕುಯ್ದಿಲ್ಲ.
ಚೀಲ ಆದ್ರೆ ಇದು ಹೇಳಿ ಕುಯ್ಕೊಂಡು ಹೋಗೋದು.
ಹ್ಞೂ ಚೀಲ ಇಲ್ವಾ?
ನಂಗೊಂದು ಎಲ್ಲ ಕೊಂಬ್ ಸಿಕ್ತು.
ಈಗ ತತ್ತೀನಿ ಅಣ್ಣ.
ತತ್ತೀನಿ ಅಂದ್ರೆ ಕವರ್ ಏನಂತ ಸುರಿದ್ಬಿಟ್ಟ ಕವರ್ಗೆ ಹಾಕೊಳ್ಳಿ.
ಎಷ್ಟಂದ್ರೆ
ಅದೇ
ನೋಡಿ,
ಕುಯ್ದ್ಬಿಟ್ಟನಲ್ಲ, ಅದಕ್ಕೆ ತಗೊಳ್ಳಿ ಅಂತವ್ರೆ. ನಿಮ್ಮ ಇದು ಅದು ಪ್ರಕಾಶ್ ತಾತ ಅವ್ರದ್ದು ಹೊಲದು ಅಂತಂದಲ್ಲ, ಅದಕ್ಕೆ ಬರ್ತಾರೆ ಮಾಡ್ತಾರೆ ಸುಧೀರ್ ಅಂತಲ್ಲ ಅದಕ್ಕೆ.
ಕಿತ್ಕೊಂಬಿಡಿ, ಹೊಡ್ದಾಕ್ತೀನಿ.
ಹೆಸ್ರು ಕಾಯಿ.
ಕೇಳಿದ್ರೆ
ಹೊಳೆ ಹತ್ರ ಎಲ್ಲ ಓಡಾಡಿಕೊಂಡು ಇವಾಗ ಫೈನಲಿ ಇನ್ನೊಂದು ಹೊಲದ ಹತ್ರ ಬಂದ್ವಿ. ಇಲ್ಲಿ ಟೊಮೊಟೊ ಎಲ್ಲ ಹಣ್ಣಾಗಿದೆ, ಬಟ್ ನನ್ನ ತಮ್ಮಂಗೆ ಗೊತ್ತಿಲ್ಲ ಅದು. ಅವನು ಆಲ್ರೆಡಿ ಹೊಲದ ಹತ್ರ ಬಂದು ಒನ್ ವೀಕ್ ಮೇಲೆ ಆಯ್ತಂತೆ, ಗಿಡ ಚೆನ್ನಾಗಿಲ್ಲ ಅಂತ ಹೇಳಿ. ಇವಾಗ ಹಣ್ಣಾಗಿದೆ ಅಂತ ಹೇಳಿದ್ಮೇಲೆ ಬಿಡು, ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಕುಯ್ಸ್ತೇನೆ ಅಂತ ಹೇಳ್ದ. ಆದರೆ ನಾವು ಎಲ್ಲ ಬಂದಿದ್ವಲ್ಲ, ಹಾಗಾಗಿ ಎಲ್ಲ ಒಟ್ಟಿಗೆ ಇದೀವಲ್ಲ, ಬಾ ನಾವೇ ಕುಯ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕರೆದೆ. ನೀವು ಕುಯ್ತೀರಾ ಅಂದ್ಕೊಂಡು ರೇಗಿಸ್ತಿದ್ದ. ಇಲ್ಲ, ನಾನು ಚಾಲೆಂಜ್ ಮಾಡಿಕೊಂಡು ನನ್ನ ತಮ್ಮನ ಬಾ ಅಂತ ಹೇಳ್ಬಿಟ್ಟು ಬರೋಕ್ಕೆ ಹೇಳಿದ್ದೀನಿ.
ಹ್ಮ್ ನಾನು ಯಾವಾಗಲೂ ಕುಯ್ನಮ್ಮ, ಇವ ಇವಳದಲ್ಲಿ ಕುಯ್ನ ನಾನು.
ಹ್ಞೂ ಹಣ್ಣಾಗಿರೋದು.
ಅಮ್ಮ ಅಮ್ಮ ನನ್ನ ನೀವು ಕುಯ್ಯಿರಿ.
ಕೆಲ್ಸಕ್ಕೆ ರೆಡಿ ಆಗ್ತಿದ್ದಾರೆ ಮಣಿಕಂಠವರು. ಪುಡವ ಕೊಳೆ ಆಗತ್ತೆ, ಹಾಕ್ಬಿಡ. ಸಾರು ಟೊಮೊಟೊ ತಿಂತವಳೆ.
ಪಾಪ, ನಾನು ಬಿಸಾಕ್ಲಾ? ಏ ಕುಡಿಲ್ಲ.
ಪಾಪಂದು ಹೊಸ ಶರ್ಟು ಅಂತ ಅಂದ್ಬಿಟ್ಟು ಇದು ಮಾಡಿದ್ದು.
ಅಲ್ಲ ಕಣ್ಮನೆ ಇದಾಯ್ತು ಬಿಡು.
ಬಾ.
ಏನ್ ಮಾಡೋದು?
ಒಂದ್ ಚೀಲನಾದ್ರೂ ಇದ್ದೀರ ಅಟ್ಲೀಸ್ಟ್ ಕುಯ್ಕೊಂಡು ಹೋಗ್ಬಿಡ್ಬೋದಾಗಿತ್ತು.
ಇಲ್ಲ ಪುಟ್ಟ ಮಾವ ತಂದೈತೆ.
ಚೀಲ ಬೇಕಂತದ ಅವ್ರಿಗೆ.
ಹ್ಮ್ ಅವನು ಬದನೆಕಾಯಿ ಕೊಯ್ತವ್ರಲ್ಲ. ಪಾಪ ಅಲ್ಲಿ ಸರಳ ಐತೆ ಮಗ್ನೆ, ತುಳಿಬೇಡ, ಅಲ್ಲೇ ಕುತ್ಕೋ. ತಾಳಿಡ ಫೋನ್. ಇವಾಗ ಟಾಸ್ಕ್ ಟೊಮೆಟೊ ಕುಯ್ತೀವಿ ನಾವು. ಅಯ್ಯೋ ತಿರುಗ್ ತಿರುಗಿ ಒಂಚೂರು ನೀರು ಕುಡಿಬೇಕು. ಹಾ, ಒಂದು ನಲ್ವತ್ತೈದು. ಓ ಟೊಮೊಟೊ ಟೊಮೊಟೊ ಕುಯ್ಬೇಕು ಇವಾಗ. ಇಲ್ಲ ಅದನ್ನವ್ರೆ ಎಲ್ಲ. ನನ್ನ ತಮ್ಮ ಬತ್ತವನ್ ನೋಡಿ ಯಾವ ರೇಂಜಿಗೆ ಬತ್ತವನೆ ಅಂತ, ಕಳ್ಳನ್ ಮಗ. ಆರಾಮಾಗಿ ಮಲಗಿದ ಮನೇಲಿ. ಇವಾಗ ನಾವು ಫೋನ್ ಮಾಡಿ ಬೈದ್ಬಿಟ್ಟು ಕರೆಸ್ತಾ ಇರೋದು. ಬಾ ಇಲ್ಲಿಗೆ ತತ್ತನ್ ಕರ್ಣ. ಅವ ಇದಂಗೆ ಈ ಗಾಡಿ ಚೆನ್ನಾಗೇ ಕಾಣಿಸ್ತಾ ಇಲ್ಲ. ಏನ್ಲಾ ಪಲ್ಸರ್ ಓಡ್ಸಿ ಓಡ್ಸಿ ಗಾಡಿ ಚೆನ್ನಾಗೇ ಕಾಣ್ತಾ ಇಲ್ಲ ನಿನ್ಗೆ.
ಚೆನ್ನಾಗಿದೆ ಟಮಟೆನು.
ಹ್ಮ್ ನನ್ ಬಾಟ್ಲು ತಂದ ಕಣ, ನನ್ ಬಾಟ್ಲು ಕೊಡ್ ಮಗ್ನೆ ಪ್ಲೀಸ್, ನಂಗೆ ದಾವೈತೈತೆ. ಅದ್ ಕೊಡಪ್ಪ ನಂದು.
ನಾನು, ಮಮ್ಮಿ, ಇವರು ಮತ್ತು ನನ್ನ ತಮ್ಮ ನಾಲ್ಕು ಜನನೂ ಸೇರಿಕೊಂಡು ಟೊಮೊಟೊ ಕುಯ್ಯೋಣ ಅಂತ ಹೊರಟ್ವಿ. ನನಗಿದ್ರ ಎಕ್ಸ್ಪೀರಿಯನ್ಸ್ ಇಲ್ಲ, ಆದರೂ ಕುಯ್ತಾ ಇದ್ದೆ. ನನ್ನ ತಮ್ಮ ಆದರೆ ನನಗೆ ರೇಗಿಸ್ತಾ ಇದ್ದ, ಬೈತಾ ಇದ್ದ, ನೀನು ಇನ್ನೂ ಒಂದೊಂದು ಹಣ್ಣು ಅಷ್ಟು ನಿಧಾನ ಕುಯ್ಕೊಂಡು ಕೂತ್ಕೊಂಡ್ರೆ ರಾತ್ರಿ ಆದರೂ ನಿಂದು ಒಂದು ಲೈನ್ ಮುಗಿಯಲ್ಲ, ಹಂಗೆ ಹಿಂಗೆ ಅಂತ. ನಾನು ಅವನಿಗೆ ಬೈತಾ ಇದ್ದೆ. ಅಪ್ರಿಷಿಯೇಟ್ ಮಾಡದೆ ಬೈತಿದ್ಯಲ್ಲ, ಗೊತ್ತಿಲ್ಲದಿರೋ ಕೆಲಸ ಮಾಡೋಕ್ಕೆ ಬಂದಿದ್ರು ಅಂತ. ಹೀಗೆ ಜಗಳ ಆಡಿಕೊಂಡು ನಾವಿಬ್ಬರು ಫೈನಲಿ ಕೆಲಸ ಮುಗಿಸಿದ್ವಿ.
ಹೊಟ್ಟಿರಿ ಹೊಟ್ಟಿರಿ.
ಟೀ ಟೀ ಅಂತೆ ಕಾಲೇಜ್ ಹತ್ರ ಹ್ಮ್ ನಿಲ್ಸಿದ್ರಲ್ಲಿ ಹೋಯ್ತಾ ಇರ್ತೀರಿ.
ಹಾ ಇದನ್ನ ಸ್ಲಿಪ್ಪರ್ ಹಾಕೊಂಬತ್ತೀನಿ. ಸ್ಲಿಪ್ಪರ್ ಆ ಕಡೆ ಬಿಟ್ಟಿದ್ದೀನಿ. ಎಲ್ಲರದ್ದು ಕೆಲಸ ಆಯಿತು. ನಮ್ಮ ದೊಡ್ಡಮ್ಮ ಅವ್ರದ್ದು ಬದನೆಕಾಯಿ ಇತ್ತು, ಬದನೆಕಾಯಿ ಹಾಕಿದ್ರು, ಅದನ್ನ ಬದನೆಕಾಯಿ ಕುಯ್ದ್ರು. ನಾವು ಟೊಮೊಟೊ ಇತ್ತು, ನನ್ನ ತಮ್ಮಂಗೆ ಫೋನ್ ಮಾಡ್ಬಿಟ್ಟು ಟೊಮೊಟೊ ಇದೆಯಲ್ಲ ಅಂತ ಟೊಮೊಟೊ ಇದೆಯಲ್ಲ ಅಂತ ಅಂದ್ಬಿಟ್ಟು ಟೊಮೊಟೊ ಕುಯ್ದ್ವಿ. ಇವಾಗ ಇಲ್ಲಿ ಎಲ್ಲರದು ಕುಯ್ದಾಯಿತು, ಕೆಲಸ ಎಲ್ಲ ಮುಗೀತು. ಮುಗಿಸ್ಬಿಟ್ಟು ಇವಾಗ ಸ್ಲಿಪ್ಪರ್ ಇಲ್ಲಿ ಬಿಟ್ಟಿದ್ದೀನಿ. ಸ್ಲಿಪ್ಪರು ಮತ್ತು ಎಂತ ಸ್ವೆಟರು, ಸ್ವೀ ಇದು ಸ್ವೆಟರು ಮತ್ತು ಸ್ಲಿಪ್ಪರು.
ನಮ್ಮ ಮಮ್ಮಿ ನಾನು ವೀಡಿಯೋ ಮಾಡಕ್ಕೆ ಹೋಯ್ತಾ ಇದ್ದೀನಿ ಅನ್ಕೊಬಿಟ್ಟೈತೆ. ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ನಮ್ಮ ಮಮ್ಮಿಗೆ ಗೊತ್ತಿಲ್ಲ. ಅವ ಸ್ಲಿಪ್ಪರ್ ಆ ಕಡೆ ಎಲ್ಲ ಬಿಟ್ಟೆ. ನಿನ್ನೆಯಿಂದ ಒಳ್ಳೆ ಚೆನ್ನಾಗಿ ಮಳೆಲಿ ನೆನೀತಾ ಇದ್ದೀವಿ. ಇವತ್ತು ಸ್ಕೂಲಿಗೆ ರಜೆ ಕೊಟ್ಟರು, ಆದರೆ ರೆಸ್ಟ್ ಇಲ್ಲ, ಎಂಜಾಯ್ ಮಾಡಿದ್ವಿ ಕೆಲಸದ ಜೊತೆಗೆ. ನನ್ನ ಸ್ಲಿಪ್ಪರ್ ಕತೆ ನೋಡಿ, ಎಲ್ಲ ಮಣ್ಣಾಗೋಗೈತೆ. ಎಸ್, ಇವಾಗ ಮನೆಗೆ ಹೊರಡಬೇಕು. ಸ್ಲಿಪ್ಪರು ಫುಲ್ ವೆಯ್ಟ್ ಆಗ್ಬಿಟ್ಟೈತೆ ಮಳೆಲೆಂದು. ಓಕೆ, ಮಳೆ ಬರ್ತಿದೆ, ವಿಡಿಯೋ ಕಂಟಿನ್ಯೂ ಆಮೇಲೆ ಮಾಡ್ತೀವಿ. ಬಾಯ್ ಬಾಯ್. ಹಾಂ, ನಾವು ಆಟೋದಲ್ಲಿ ಐತೀವಿ ಇವಾಗ, ನಮ್ಮ ಅಣ್ಣನ ಆಟೋದಲ್ಲಿ.
ಹಾಕ್ಬಿಟ್ರಲ್ಲ ಹಂಗ್ಲಾಗ್ತದೆ.
ಅದ್ರ ಮೇಲೆ ಹತ್ಬೇಕು.
ಅದ್ರ ಮೇಲೆ ಹಂಗ
ಯಾಕೆ
ನಿನ್ನೆ ಹೋಯ್ ಕೊಡ ಎಸ್ತೀನಿ.
ಬಿಡಿ ಸಿಟಿನ
ಹಾಕೊಂಡಿದ ತಲೆ ಮ್ಯಾಕೆ ಪೆಟ್ರ ಇಟ್ಕೊಂಡು ಇಲ್ಲ ಏನಿಲ್ಲ, ಹಂಗೆ ತಲೆ ಮ್ಯಾಕು ಹಾಕೊಂಡಿಲ್ಲ. ಛತ್ರಿ ಕೊಡವ ಅತ್ತವ. ಅಯ್ಯೋ
ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅಯ್ಯೋ ಆಂಟಿ,
ಒಳಗ್ ಬೆಚ್ಚ ಕುತ್ಕೊಟ್ಟಾರ ಮೂರ್ ಜನನು. ಆಟೋ ಬರ್ಲಿಲ್ಲ ಅಂದ್ರೆ ರಿಸ್ಕ್ ಆಗೋದು ಇವಾಗ ನಡ್ಕೊ ಬರಕ್ಕೆ. ಇಲ್ಲಿ ಒಬ್ರು ಬಂದ್ರು,
ನಂದೊಂದು ಎತ್ಕೊಳ್ಳಿ ಫೋನ್.
ಆ, ಇಬ್ರು ಬಂದ್ರು. ಮೂರನೇ ಸರಿ ಸೋಪ್ ಹಾಕಿರೋದು ಇವಾಗ ನಾನು. ಇಲ್ಲಿ ಕಲರ್ ಆದ್ರೂ ಸ್ವಲ್ಪ ಎಲ್ಲೋ ಇಷ್ಟ ಆಗುತ್ತೆ ನೋಡಿ. ನನ್ನ ತಮ್ಮ ಇವಾಗ ಬಿರಿಯಾನಿ ತಿಂತಾನಾಗ್ಲೇ ಟೀ ಬೇಕಂತ ನನ್ನ ಮಗಂಗೆ. ಹೆಸರು ಕಾಳು ಪ್ರೋಟೀನ್ ರಿಚ್ ಫುಡ್. ನಾನು ಎಡ್ಕೊಳ್ಳಲ್ಲ ಅಂತಂದ್ಬಿಟ್ಟು ಎಡ್ದ್ಬಿಟ್ಟು ಕೊಟ್ಟೈತೆ.
ಮನೆ ಇಲ್ಲಿ ಕೂತದ, ಪ್ರೀತಿ ಅತ್ತೆ ಇಲ್ಲಿ ಕೂತದ, ಪ್ರೀತಿ ಅತ್ತೆ ಮನೆ ಇಲ್ಲಿ ಕೂತದ, ಪ್ರೀತಿ ಅತ್ತೆ ಇಲ್ಲಿ ಕೂತದ.
ಇಲ್ಲಿ ಇವರಿಬ್ರು ಹೇಳ್ತವ್ರೆ.